Dear students, <clears throat> welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ಇವತ್ತು ನೀವೇನು ಪರೀಕ್ಷೆಯನ್ನು ಬರೆದು ಬಂದಿದ್ದೀರೋ, S S L C English second language ಪರೀಕ್ಷೆಯನ್ನು ಬರೆದು ಬಂದಿದ್ದೀರೋ, ಇಲ್ಲಿ ಪ್ರಥಮ ಭಾಷೆ ಅಂತ ಹಾಕ್ಬಿಟ್ಟಿದೆ. ಸೊ ಸೆಕೆಂಡ್ ಲ್ಯಾಂಗ್ವೇಜ್ ಪರೀಕ್ಷೆಯನ್ನು ಬರೆದು ಬಂದಿದ್ದೀರೋ, ಇದರ ಕೀ ಉತ್ತರಗಳನ್ನು ನಾವು ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಅರ್ಧವಾರ್ಷಿಕ ಪರೀಕ್ಷೆಯ ಕೀ ಉತ್ತರಗಳನ್ನು ನೋಡಿ ನೀವು ಬರೆದಿರ್ತಕ್ಕಂಥ ಉತ್ತರಗಳು ಸರಿ ಇದೆಯಲ್ವೋ ಅಂತೇಳಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಒಂದು ಕೀ ಉತ್ತರಗಳು ಹೇಗಿದೆ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸ್ಟೂಡೆಂಟ್ಸ್, ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಿಮಗೆ ಎಲ್ಲ ಒಂದು ವಿಷಯಗಳ ಒಂದು ಕೀ ಉತ್ತರಗಳು ಸಿಗ್ತಾ ಹೋಗ್ತದೆ. ಮತ್ತು ಮುಂದೆ ನಿಮಗೆ ಎಸ್ ಸಾಧನಾ ಪರೀಕ್ಷೆ ಮೂರು ನಾಲ್ಕು ಮತ್ತು ಪ್ರಿಪ್ರೇಟ್ರಿ ಎಲ್ಲ ಕ್ವಶನ್ಗೂ ಸಹ ಕೀ ಆನ್ಸರ್ಸು ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, ಸೊ ಈಗ ನೋಡ್ತಾ ಹೋಗೋಣ ಈ ಒಂದು ಕೀ ಆನ್ಸರ್ಸ್ ಹೇಗಿದೆ ಇದು ಪ್ರಶ್ನೆ ಪತ್ರಿಕೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಸ್ಟೂಡೆಂಟ್ಸ್, ಇದು ನೀವು ಇವತ್ತು ಒಂದು ಬರೆದಿರ್ತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾವೀಗ ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ನಾವು ನೋಡಿದಾಗ ಒಂದೇ ನಿಮಿಷ. ಸೊ ಈಗ ಇದು ಎಂಬತ್ತು ಮಾರ್ಕ್ಸ್ನ ಒಂದು ಪ್ರಶ್ನೆ ಪತ್ರಿಕೆ ಆಗಿರ್ತಕ್ಕಂಥದ್ದು. Four alternates are given, so correct choose the correct answer. ಇಲ್ಲಿ students love to listen to music ಅಂತ ಇದೆ. ಸೊ ಕ್ವಶನ್ ಟ್ಯಾಗನ್ನು ನಾವು ಯೂಸ್ ಮಾಡಬೇಕು. ಸೊ ಇಲ್ಲಿ ಕ್ವಶನ್ ಟ್ಯಾಗನ್ನು ಯೂಸ್ ಮಾಡ್ಬೇಕಾದ್ರೆ ಸೆಂಟೆನ್ಸು ಪಾಸಿಟಿವ್ ಇರೋದ್ರಿಂದ ನೆಗೆಟಿವ್ ಕ್ವಶನ್ ಟ್ಯಾಗನ್ನು ನಾವು ಯೂಸ್ ಮಾಡಬೇಕು. ಅಂದರೆ ಬಿ ಅಥವಾ ಡಿ ಯೂಸ್ ಮಾಡ್ಬೇಕಾ ಸೆಲೆಕ್ಟ್ ಮಾಡಬೇಕಾಗ್ತದೆ. ಸೊ ಇಲ್ಲಿ ಯಾವುದೇ ಆಕ್ಸಿಲರಿ ವರ್ಬ್ ಇಲ್ಲದೆ ಇರೋದ್ರಿಂದ so you have to select option B. Read the given conversation, choose the language. So ಇಲ್ಲಿ go straight and take first left ಅಂತ ಇದೆ. ಸೊ ಹಾಗಾಗಿ ಇದು ಗಿವಿಂಗ್ ಡೈರೆಕ್ಷನ್ ಆಪ್ಷನ್ ಸಿ ಆಗುತ್ತೆ. Read the following conversation to fill in the blanks, choose in the most appropriate words ಅಂತ ಇದೆ. If you had work harder you dash ಅಂತ ಇದೆ. ಸೊ ಇಲ್ಲಿ you would have ಅನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ವುಡ್ have ಅನ್ನು ನೀವು ಸೆಲೆಕ್ಟ್ ಮಾಡಬೇಕು. ಎಸ್, ನೆಕ್ಸ್ಟ್ ಕ್ವಶನ್ ಅನ್ನು ನೋಡಿದ್ರೆ read the following, choose the infinitive ಅಂತ ಇದೆ. ಸೊ ಇಲ್ಲಿ ಇನ್ಫಿನಿಟಿವ್ ಅಂದರೆ ಟು ಮೀಟ್ ಅಂತ ಇರ್ತಕ್ಕಂಥದ್ದು, ಹಾಗಾಗಿ ಟು ಮೀಟ್ ಆಗ್ತದೆ. Which one of the following words are the one syllable. So ಇಲ್ಲಿ ಟೆಂಪಲ್ ಅಂತಕ್ಕಂಥದ್ದು ಎರಡು ಟೂ ಸಿಲಬಲು, ಟೀಚರ್ ಅನ್ನೋದು ಟೂ ಸಿಲಬಲು. ಸೊ ಹಾಗಾಗಿ ಇಲ್ಲಿ ಟೀಚ್ ಅಂತಕ್ಕಂಥದ್ದು ಒನ್ ಸಿಲಬಲು, ಟೆಕ್ನಾಲಜಿ ಅಂತಕ್ಕಂಥದ್ದು ಫೋರ್ ಸಿಲಬಲ್ ಆಗ್ತದೆ. ಸೊ ಹಾಗಾಗಿ ಇಲ್ಲಿ ಅವ್ರು ಕೇಳಿರೋದು ಒನ್ ಸಿಲಬಲ್ ಇರೋದು ಟೀಚ್ ಅಂತೇಳಿ, ಟೀಚ್ ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥ answer.
Combine the word column. ಇಲ್ಲಿ ಕಲ ಕೊಲೊಕೇಟಿವ್ ವರ್ಡ್ ಇದೆ. ಸೊ ಬುಕ್ಕಿಗೆ ಇಲ್ಲಿ ಸಿಲ್ಕ್ ಬರಲ್ಲ, warm taste right, book warm ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ. ಅಂಡ್ who is ಇಲ್ಲಿ ಫಾಸ್ಟೆಸ್ಟ್ ಅನ್ನೋದು ಇಲ್ಲಿ ಸೂಪರ್ಲೇಟಿವ್ ಡಿಗ್ರಿ ಇರೋದ್ರಿಂದ ನಾವು ಏನು ಮಾಡಬೇಕು, ಇಲ್ಲಿ ದಿ ಅನ್ನು ಯೂಸ್ ಮಾಡಬೇಕಾಗ್ತದೆ, ದಿ ಬರ್ತದೆ. Fill in the blanks using the suitable linker ಅಂತ ಇದೆ. She went to meet her friend in the park. ಅವಳು ಫ್ರೆಂಡನ್ನು ಮೀಟ್ ಮಾಡಕ್ಕೆ ಹೋಗಿದ್ಲು. Dash her friend didn't come. So but but ಅನ್ನು ಯೂಸ್ ಮಾಡಬೇಕು, but her friend didn't come ಅಂತ ಕಮ್ ಅಂತ. And Suresh is confined dash bed ಅಂತ ಇದೆ, ಟು ಬೆಡ್. ಸೊ ಯಾವಾಗಲೂ ಇಲ್ಲಿ ಬೆಡ್ ಜೊತೆಗೆ ಟೂನೇ ನಾವು ಯೂಸ್ ಮಾಡೋದು, ಹಾಗಾಗಿ ಟು ಬೆಡ್ ಆಗ್ತದೆ. So next question tenth one, fill in the blanks with appropriate tenses forms ಅಂತ ಇದೆ. ನಿರ್ಮಲಾ ಅಂತಂದಾಗ ಇಲ್ಲಿ ಸಿಂಗ್ಯುಲರ್ ಇರೋದ್ರಿಂದ ವಾಸ್ ಅಂತ ಯೂಸ್ ಮಾಡಬೇಕು. ಡೆಕೋರೇಟ್ ಅಂತ ಇರೋದಕ್ಕೆ ಆಕ್ಚುಲಿ ಪಿಕ್ಚರ್ ಎಸ್ಟರ್ಡೇ ಅಂತ ಇರೋದ್ರಿಂದ we have to Nirmala was decorated the picture yesterday ಅಂತ ಹಾಕ್ಬೇಕಾಗ್ತದೆ. ಡೆಕೋರೇಟೆಡ್ ಹಾಕ್ಬೇಕಾಗ್ತದೆ. Decorated the picture yesterday. Yesterday ಅಂದರೆ ಅದು ಆಲ್ರೆಡಿ ಮುಗ್ದಿರೋದ್ರಿಂದ ಇ ಡಿ ಫಾರಮನ್ನು ನಾವು ಯೂಸ್ ಮಾಡಬೇಕಾಗ್ತದೆ. And use the word laugh as the verb in the sentence. So laugh ಅನ್ನೋದಕ್ಕೆ ಒಂದು ನೀವು ಸೆಂಟೆನ್ಸನ್ನು ಮಾಡ್ಬೋದು, ಯಾವುದಾದ್ರೂ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಸೆಂಟೆನ್ಸನ್ನು ಮಾಡ್ಬೋದು. So he was laughing against Madhusudan ಅಂತ ಯಾವ್ದಾದ್ರು ಒಂದು ಹೆಸರನ್ನು ಕೊಟ್ಬಿಡ್ಬೋದು ಅಷ್ಟೇ ನೀವು. And change into comparative degree ಅಂತ ಇದೆ. Rakesh is the tallest boy in the class ಅಂತ ಇದೆ. ಸೊ ಆಕ್ಚುಲಿ ಇದನ್ನ ಕಂಪ್ಯಾರಿಟಿವ್ಗೆ ಚೇಂಜ್ ಮಾಡ್ಬೇಕಾದ್ರೆ ಟಾಲೆಸ್ಟ್ ಇದ್ದಿದ್ದು ಟಾಲರ್ ಆಗಬೇಕು, ದಿ ಅನ್ನು ಬಿಡಬೇಕಾಗ್ತದೆ. ಸೊ ಹಾಗಾಗಿ ನಾವೇನು ಬರೀಬೋದು, ರಾಕೇಶ್ is tallest, tallest ಇದ್ದಿದ್ದು ಟಾಲರ್ ಆಗುತ್ತೆ, ಟಾಲರ್ ದ್ಯಾನ್ ಎನಿ ಅದರ್ ಅನ್ನ ಸೇರಿಸ್ಬೇಕು, ಅಥವಾ ದ್ಯಾನ್ ಅಷ್ಟೇ ಬರೆದ್ರು ನಡೀತದೆ. Than any other boy boys in the class in the class. So ಇದಿಷ್ಟನ್ನು ನೀವು ಬರೀಬೇಕಾಗ್ತದೆ. Than any other boy in the class ಸಾಕಿಲ್ಲಿ, boys ಬೇಡ, ಬಾಯ್ ಇನ್ the class ಬರೆದ್ರೆ ಸಾಕು. Okay, change into passive voice ಅಂತಂದ್ರೆ students are preparing the project. So passive voice ಬರಿಬೇಕಾದ್ರೆ ಇಲ್ಲಿ ವರ್ಬನ್ನ ಒಂದು ಪಾರ್ಟ್ ಮಾಡ್ಕೋಬೇಕು. ಸೊ the project ಅನ್ನೋದು ಫಸ್ಟ್ ಪಾರ್ಟಿಗೆ ಹೋಗ್ತದೆ, ಇದು ಲಾಸ್ಟ್ ಪಾರ್ಟಿಗೆ ಬರ್ತದೆ. ಸೊ ಅದಕ್ಕೋಸ್ಕರ ನಾವು ಹೆಂಗ್ ಬರಿತೀವಿ, the project ಇಲ್ಲಿ is preparing ಅಂತ ಇರೋದ್ರಿಂದ ನಾವು ಬೀಯಿಂಗ್ ಬರಿಬೇಕು. The project is being prepared by students, being prepared by students.
So next give one word, one who travels to work place daily. So work ಪ್ಲೇಸ್ಗೆ daily travel ಮಾಡ್ತಕ್ಕಂಥವ್ನಿಗೆ ನಾವು ಕಾಮುಟೇಟರ್ ಅಂತ ಕರಿತೀವಿ. ಸೊ ಸಾರಿ, ಕಾಮ್ಯುಟೇಟರ್ ಅಲ್ಲ, it is a commuter. Okay, write the correct form of the form of word given in the bracket ಅಂತ ಇದೆ. ಇಲ್ಲಿ ಪ್ರೆಸೆಂಟ್ ಅಂತ ಇರೋದನ್ನ ನಾವು ಪ್ರೆಸೆಂಟೇಷನ್ ಅಂತ ಬರೀಬೇಕು. So we have to use presentation. And ಇಲ್ಲಿ ರಿಪೋರ್ಟೆಡ್ ಸ್ಪೀಚ್, ನೀವು ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಅಂತಿರವಲ್ಲ ಅದೇನೆ. ಸೊ ಈ ಅಂಡರ್ಲೈನ್ಡ್ ವರ್ಡ್ಗೆ ರಿಪೋರ್ಟೆಡ್ ಸ್ಪೀಚ್ ಬರೀಬೇಕು. I want to become a teacher ಅಂತ ಇದೆ. ಸೊ ಇಲ್ಲಿ Sundar told Ravindra that, already Sundar ಮತ್ತೆ ರವೀಂದ್ರ ನೇಮ್ ಕೊಟ್ಟಿರೋದ್ರಿಂದ ಸುಂದರ್ ಟೋಲ್ಡ್ ರವೀಂದ್ರ that ಅನ್ನೋದು ಐ ಇದ್ದಿದ್ದು. ಸೊ ಇಲ್ಲಿ ಹಿ ಆಗ್ತದೆ, ಫಸ್ಟ್ ಪರ್ಸನ್ ಇದ್ದಿದ್ದು ಸೆಕೆಂಡ್ ಪರ್ಸನ್ ಆಗ್ತದೆ. ಸೊ ಸಾರಿ, ಥರ್ಡ್ ಪರ್ಸನ್ಗೆ ಹೋಗ್ತದೆ. ವಾಂಟ್ ಇದ್ದಿದ್ದು ಏನಾಗಬೇಕು? ವಾಂಟೆಡ್, ಪಾಸ್ಟ್ ಟೆನ್ಸ್ ಆಗಬೇಕು. He wanted ಆಗಬೇಕು. ಟು ಬಿಕಮ್ ಅಂತ ಇದೆ. ಸೊ ಇಲ್ಲಿ ಈ ವಾಂಟೆಡ್ ಟು ಬಿಕೇಮ್ ಇದನ್ನು ಚೇಂಜ್ ಮಾಡ್ಬೋದು, ಇಲ್ಲ ಬಿಕಮ್ ಉಳಿಸ್ಕೋಬೋದು. Wanted to become a teacher, ಇದು ಏನು ಚೇಂಜ್ ಆಗಲ್ಲ. ವರ್ಬ್ ಮಾತ್ರ ಅದು ಪಾಸ್ಟ್ ಟೆನ್ಸಿಗೆ ಬರುತ್ತೆ ಅಷ್ಟೇ. And then the following sentence has two errors, ಎರಡು ಎರರ್ಸ್ ಇದೆ. ಸೊ ಯಾವ್ಯಾವುದು ಅಂತ, ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕು, ಮತ್ತೊಂದು ಪಾಸ್ಟ್ ಟೆನ್ಸ್ ಇದೆ. ಸೊ ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕಲ್ಲಿ ಸ್ಟೋರಿ ಅನ್ನೋದು ತಪ್ಪಾಗಿದೆ, S T O R Y ಅಷ್ಟೇ ಬರೀಬೇಕಿದು. ಸೊ ಇನ್ನೊಂದು ವರ್ಬ್ ಫಾರ್ಮಲ್ಲಿ ಇಲ್ಲಿ ಎಂಜಾಯ್ ಅಂತ ಇದೆಯಲ್ಲ, ಇದು ಎಂಜಾಯ್ಡ್ ಅಂತ ಆಗಬೇಕು. So these are the two mistakes. Then answer the following questions in two to three sentences ಅಂತಿದೆ. ಸೊ ಈ ಕ್ವಶನ್ಗೆ ಆನ್ಸರನ್ನು ತೋರಿಸ್ತಾ ಹೋಗ್ತೀನಿ, ಸೊ ನೀವು ನೋಡ್ಕೋತಾ ಹೋಗ್ರಿ. ಎಸ್, ಇಲ್ಲಿ ಏಯ್ಟೀನ್ ಕ್ವಶನ್ಗೆ answer, his classmates looking at him with respect at and his teacher patted his back ಅಂತೇಳಿ. ಸೊ ಇಲ್ಲಿ ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಕ್ವಶನ್ಸ್ಗೂ ಸಹ ನಾನೀಗ ಕ್ವಶನ್ಸನ್ನು ಆನ್ಸರ್ಸನ್ನು ತೋರಿಸ್ತಾ ಹೋಗ್ತೀನಿ. ಸೊ ಕ್ವಶನ್ ಪೇಪರ್ನ ನೀವು ನೋಡಿದ್ದೀರಾ ಅನ್ಸುತ್ತೆ, ಆದರೂ ಸಹ ಒಂದ್ಸಲ ಕ್ವಶನ್ ಮತ್ತು ಆನ್ಸರ್ ಎರಡನ್ನೂ ಸಹ ಡಿಸ್ಪ್ಲೇ ಮಾಡ್ತಾ ಹೋಗೋಣ. ಸೊ ಇದಿಷ್ಟು ಕ್ವಶನ್ಸನ್ನು ನೀವು ಒಂದು ಕಡೆ ಬರ್ಕೊಂಡು ಆಮೇಲೆ ಆನ್ಸರ್ಸ್ ಕೂಡ ಬರಿಬೋದು. ಸೊ ಇಲ್ಲಿ ಕ್ವಶನ್ಸು ಟ್ವೆಂಟಿ ಸಿಕ್ಸ್ ತನಕ ಕ್ವಶನ್ಸ್ ಇದೆ. ಸೊ ಆ ಟ್ವೆಂಟಿ ಸಿಕ್ಸ್ ತನಕ ಕ್ವಶನ್ಸನ್ನು ನಿಮಗೆ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಹೋಗ್ತೀನಿ. ಒಂದು ಕಡೆ ಬರೆದಿಟ್ಕೊಂಡು ನೀವು ನೋಡ್ಬೋದು.
So ಇದು long answer questions twenty five ಮತ್ತು ಟ್ವೆಂಟಿ ಸಿಕ್ಸ್ ಎರಡು ಸಹ. ಸೊ ಇವೆರಡು ಈ ಥರ ಇದೆ. ಸೊ ಇದು ಟ್ವೆಂಟಿ ಸಿಕ್ಸ್ ತನಕ ಆಯಿತು. ನೆಕ್ಸ್ಟ್ ಟ್ವೆಂಟಿ ಸೆವೆಂತಿಂದ ಮುಂದಕ್ಕೆ ಎಕ್ಸ್ಟ್ರಾಕ್ಟ್ ಇದೆ. ಸೊ ಎಕ್ಸ್ಟ್ರಾಕ್ಟ್ದು ಸಹ ಆನ್ಸರ್ನ ನೋಡೋಣ. So first one extract twenty seven ನೋಡ್ಕೊಳ್ರಿ. So extract questions. So question ಬಂದು ಎಕ್ಸ್ಟ್ರಾಕ್ಟ್ದು ಈ ಥರ ಇದೆ. Who raised this question, whom did speaker ask, why did the speaker want to burning lamp in the room ಅಂತ ಇದೆ. ಅದಕ್ಕೆ ಇದು answer. So next twenty eight ಇದೆ ಇಲ್ಲಿ, ಇದು ನೋಡ್ಕೊಳ್ರಿ. Oh I couldn't thank him ಅಂತ ಇದೆ. ಸೊ ಅದಕ್ಕೆ ಆನ್ಸರು ಎಸ್, ಇಲ್ಲಿ ಎಲ್ಲ ಒಟ್ಟಿಗೆ ತೋರಿಸ್ಕೊಡ್ತೀನಿ. Twenty eight, twenty nine, thirty. So question ಬಂದು ಈ ಥರ ಇದೆ. Twenty eight, twenty nine, thirty ನೋಡ್ಕೊಂಬಿಡ್ರಿ. So ಇದು ಆನ್ಸರ್ಸ್. ಸೊ ಇದು ಇದು ಎಕ್ಸ್ಟ್ರಾಕ್ಟ್ಗೆ ಆನ್ಸರ್ಸು. ಸೊ ನೆಕ್ಸ್ಟು ಕ್ವಶನ್ಸ್ ಬಂದು given below is a profile. ಇಲ್ಲೊಂದು ಪ್ರೊಫೈಲನ್ನು ಕೊಟ್ಟಿದ್ದಾರೆ. ಸೊ ಈ ಪ್ರೊಫೈಲ್ಗೆ ಇಲ್ಲಿ ನೋಡ್ಕೊಳ್ರಿ. ಸೊ ಈ ಪ್ರೊಫೈಲ್ಗೆ ಆನ್ಸರ್ ಬಂದು ಕರೆಕ್ಟಾಗಿ ಇಲ್ಲಿ ಅವ್ರ ನೇಮ್ ಏನಿದೆ, his name is Doctor Mahesh, he was thirty nine years old, his place is Hassan, his qualification is M S in general surgery, his popularity is very kind, he was a hard person, down to earth, easily available for the patients and given free gives free treatment, and his achievements conducted a number of operations free of cost. So ಈ ಥರ ನೀವೇನು ಮಾಡ್ಬೋದು, ಅವನ ಪ್ರೊಫೈಲನ್ನು ಬರೀಬೋದು. ಸೊ ಇಲ್ಲಿ ಪ್ರೊಫೈಲನ್ನು ಯಾವುದನ್ನು ಕೊಟ್ಟಿಲ್ಲ. ಸೊ ನೆಕ್ಸ್ಟ್ ತರ್ಟಿ ಫೋರ್ ಕ್ವಶನ್ಗೆ ಹೋಗೋಣ. ಸೊ ಆ್ಯಕ್ಚುಲಿ ತರ್ಟಿ ತ್ರೀಗೆ ಫಿಗರ್ಸಿಗೆ ಏನು ಬರೀಬೋದು? It is the figure of the ಫಾರೆಸ್ಟ್ ಪ್ಲೇಸ್ ಅಂತ ಬರಿಬೋದು. The elephant is tied to the wooden wooden bark and there are some trees are there, there is a hut is there. ಒಂದಷ್ಟು ಬರಿಬೋದು ಸೆಂಟೆನ್ಸನ್ನು. Elephant is trying to to break the chain and ಅದು ಒಂದಷ್ಟು ಸೆಂಟೆನ್ಸನ್ನು ನೀವೇನು ಮಾಡ್ಬೋದು ಇಲ್ಲಿ ಬರೀಲಿಕ್ಕೆ ಪಾಸಿಬಿಲಿಟಿ ಇದೆ. And then quote from memory ಇದೆ. ಸೊ ಪೊಯಮನ್ನು ನೀವು ಇಲ್ಲಿ ನೋಡ್ಬೋದು, ಎರಡು ಪೊಯಮ್ಸನ್ನು ಕೊಟ್ಟಿದ್ದಾರೆ. ಸೊ ತರ್ಟಿ ಫಿಫ್ತಲ್ಲಿ ಸೊ ಕ್ವಶನ್ಸನ್ನು ಇಲ್ಲಿ ತೋರಿಸ್ತೇನೆ. ಸೊ ತರ್ಟಿ ಫೈವ್ದು ಆ್ಯಕ್ಚುಲಿ ಪ್ಯಾಸೇಜನ್ನು ನೀವು ಓದ್ಕೊಂಡು ಆಮೇಲೆ ಸೊ ಕ್ವಶನ್ಸ್ ಇದೆ, ಆ ಕ್ವಶನ್ಸ್ಗೆ ಆನ್ಸರ್ ಬಂದು ತರ್ಟಿ ಫೈವ್ ಫಸ್ಟ್ ಕ್ವಶನ್ಗೆ ಆನ್ಸರು, ನೆಕ್ಸ್ಟು ಸೆಕೆಂಡ್ ಕ್ವಶನ್ಗೆ answer, next thirty six question ಬಂದು ನಿಮಗೆ ಪೊಯೆಟ್ ಗ್ರ್ಯಾಂಡ್ ಮದರ್ಸ್ದು ಗ್ರ್ಯಾಂಡ್ ಮದರು. ಸೊ ಇದು next I am the land. So ಅಲ್ಲಿಗೆ ಇನ್ನು ತರ್ಟಿ ಸೆವೆನ್ನು ಎಸ್ ಎ ಬರೀಲಿಕ್ಕೆ ಕೊಟ್ಟಿದ್ದಾರೆ, ತರ್ಟಿ ಏಯ್ಟು ಲೆಟರ್ ರೈಟಿಂಗು. So ಇಲ್ಲಿಗೆ ಈ ಒಂದು ಕೀ ಆನ್ಸರ್ಸು ಕಂಪ್ಲೀಟ್ ಆಯಿತು. ಸ್ಟೂಡೆಂಟ್ಸ್, ಈ ಒಂದು ಕೀ ಆನ್ಸರನ್ನು ನೋಡಿ ನೀವು ಬರ್ತಿರ್ತಕ್ಕಂಥ ಆನ್ಸರ್ ಸರಿ ಇದೆಯಾ ಇಲ್ವಾ ನೀವೇನು ಮಾಡ್ಬೋದು ಚೆಕ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಲ ಭೇಟಿಯಾಗೋಣ. ಈ ಕ್ವಶನ್ ಪೇಪರ್ ಸ್ವಲ್ಪ ಡಿಮ್ ಇದೆ, ಸರಿಯಾಗಿ ಒಂದು ಫೋಟೋ ಕ್ಯಾಮ್ರಾ ಇದನ್ನು ತೆಗಿಲಿಕ್ಕಾಗಿಲ್ಲ, ಅದಕ್ಕೋಸ್ಕರ ಅಂತ ಸಾರಿ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.